ಇದೇ ನೋಡಿ, ಬಿಸಿ ಬಿಸಿ ನಾಟಿ ಸ್ಟೈಲ್ ಪಲಾವ್ ಜೊತೆ ಒಂದು ಒಳ್ಳೆ ರಾಯ್ತ, ಬಿಸಿ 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 ರಾಯ್ತ ಜೊತೆ. ಸಾರಿ. ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಬಿಟ್ಟು ಭಾವಿಸ್ತಾ ಇದ್ದೀನಿ. ಇವತ್ತು ನಾನು ಮಾಡೋಕ್ಕೆ ಹೊರಟಿರೋದೇ ನಾಟಿ ಸ್ಟೈಲ್ ಪಲಾವು. ಅದಕ್ಕೆ ಬೇಕಾಗಿರೋದು ಇಂಗ್ರೀಡಿಯೆಂಟ್ಸು ಇಷ್ಟು. ಏನೇನು ಅಂತ ನಾನು ತಿಳಿಸ್ಕೊಡ್ತೀನಿ ನೋಡಿ. ಚಕ್ಕೆ, ಲವಂಗ ಮಸಾಲ ರುಬ್ಬೋದಕ್ಕೆ, ಶುಂಠಿ ಮತ್ತು ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಅರ್ಧ ಈರುಳ್ಳಿ, ಕೊತ್ತಂಬರಿ ಇಷ್ಟಿದೆ. ಪುದೀನ ಮಾತ್ರ ಜಾಸ್ತಿ ತೊಗೊಂಡಿದ್ದೀನಿ. ಮತ್ತು ಒಂದು ಟೊಮೆಟೊ ಚಿಕ್ಕದು. ಇದು ಬಂದು ಒಗ್ಗರಣೆಗೆ ಸ್ಪೈಸಸ್ಸು. ಇಲ್ಲಿ ನೋಡಿ, ಇಷ್ಟು ತೊಗೊಂಡಿದ್ದೀನಿ. ಇದು ಬಂದು ಬೆಟ್ಟದ ಕಾಡು ಏಲಕ್ಕಿ ಅಂತಾರಲ್ಲ ಅದು. ನನಗೆ ಇದ್ರ ಹೆಸರೆಲ್ಲ ಗೊತ್ತಿಲ್ಲ, ಇಲ್ಲಿಟ್ಟಿದ್ದೀನಿ ನೋಡ್ಕೊಳ್ಳಿ. ಇದೊಂದು ಹೆಸರು ಗೊತ್ತು ನನಗೆ. ಹಾಗೆ ಮತ್ತು ಇದು ಬಂದು ತರಕಾರಿ ಮಿಕ್ಸ್ ಇದೆ. ಕ್ಯಾರೆಟು, ಬೀನ್ಸು, ಬಟಾಣಿ, ಟೊಮೆಟೊ ಮತ್ತು ಈರುಳ್ಳಿ ಇಷ್ಟು ತೊಗೊಂಡಿದ್ದೀನಿ. ಇದು 1/4 kg ಪಾವು ಬರುತ್ತಲ್ಲ, ಅದು ಒಂದು ಫುಲ್ ತೊಗೊಂಡು ಅಕ್ಕಿನ ಮತ್ತು ಅದರಲ್ಲಿ ಇನ್ನೊಂದು ಸ್ವಲ್ಪ ಅರ್ಧ ಹಾಕ್ಕೊಂಡಿದ್ದೀನಿ. ಇಷ್ಟು ಬೆಳಗಿನ ಬ್ರೇಕ್ಫಾಸ್ಟಿಗೆ ಮೇಯ್ನ್ ಬೇಕಾಗಿರೋದು. ಈಗ ಈ ಮಸಾಲಾನ ರುಬ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈ ಪದಾರ್ಥಗಳನ್ನೆಲ್ಲ ಇಲ್ಲಿ ಹಾಕ್ಕೊಂಡ್ಬಿಡ್ತೀನಿ. ಇದನ್ನೆಲ್ಲ ನುಣ್ಣಗೆ ರುಬ್ಕೊಳ್ಳೋಣ. ಒಂದು ಸತಿ ಯಾರೂ ಈ ಥರ ಮೆಥಡಲ್ಲಿ ಟ್ರೈ ಮಾಡಿಲ್ಲ ಅಂದರೆ ಮಾಡಿ, ಯಾಕಂದರೆ ತುಂಬ ಚೆನ್ನಾಗಿರುತ್ತೆ ಈ ಒಂದು ನಾಟಿ ಸ್ಟೈಲ್ನ ಪಲಾವ್. ಇದನ್ನು ರುಬ್ಕೊಂಡು ಬಂದುಬಿಡ್ತೀನಿ, ಬಂದು ಸಿಗ್ತೀನಿ ಮತ್ತೆ ನಿಮಗೆ. ಸಾರಿ, ಲೈಟಾಗಿ ಕೆಮ್ಮು ಬಂತು, ಘಾಟಿರುತ್ತಲ್ಲ ಅದು, ಅದಕ್ಕೆ ನೋಡಿ ಇಷ್ಟು ರುಬ್ಬಿದರೆ ಸಾಕು ಮಸಾಲಾನ. ಕಾಣಿಸ್ತೀನಿಯಾ? ಇಷ್ಟೇ ಮಸಾಲ. ಈಗ ನೆಕ್ಸ್ಟು ಪ್ರೋಸೆಸ್ಗೆ ಹೋಗೋಣ. ಈಗ ನಾನು ಸ್ಟವ್ ಹಚ್ಕೊಂಡಿದ್ದೀನಿ, ಆಯಿಲ್ ಕೂಡ ಹಾಕ್ಕೊಳ್ತಿದ್ದೀನಿ. ಆಯಿಲ್ ಬಿಸಿ ಆಗಲಿ, ಅದ್ರ ಜೊತೆಗೆ ಸ್ವಲ್ಪ ನಮ್ಮ ಮನೆಯ ತುಪ್ಪವನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಟೇಸ್ಟಿಗೆ ಅಂತ. ಈ ಆಯಿಲ್ ಬಿಸಿ ಆಗಲಿ. ಈಗ ಆಯಿಲ್ ಬಿಸಿ ಆಗಿದೆ. ನಾನು ಇಷ್ಟೇ ಸ್ಪೈಸಸ್ ಹಾಕೋದು, ಯಾವುದೂ ಎಕ್ಸ್ಟ್ರಾ ಸ್ಪೈಸಸ್ ಹಾಕಲ್ಲ. ಇದನ್ನು ಹಾಕೋಬಿಡ್ತೀನಿ. ನಿಮ್ಗೆ ಯಾವುದಾದ್ರೂ ಎಕ್ಸ್ಟ್ರಾ ಸ್ಪೈಸಸ್ ಬೇಕಿದ್ದರೆ ಇನ್ನೂ ಸಿಗುತ್ತೆ, ಅದನ್ನು ಹಾಕ್ಕೊಳ್ಳಿ. ಅದ್ರ ಜೊತೆಗೆ ನಾನು ಈರುಳ್ಳಿ ಕೂಡ ಹಾಕ್ಕೊಳ್ತಿದ್ದೀನಿ.
ಸ್ವಲ್ಪ ಇದನ್ನು ಬಾಡ್ಸೋಣ. ಇದು ಬಾಡ್ತಿದೆ, ಬಾಡ್ತಿದ್ದಂಗೆ ನಾನೇನು ಮಾಡ್ತೀನಿ ಅಂದರೆ ತರಕಾರಿ ಕೂಡ ಹಾಕ್ಕೊಳ್ತೀನಿ. ಅದ್ರ ಜೊತೆಗೆ ಇದು ಚೆನ್ನಾಗಿ ಬಾಡ್ಕೊಳ್ಳಿ ಅಂತ. ನಾನು ಯಾವುದೇ ಒಂದು ತರಕಾರಿ ಸಿಗೋಕ್ಕೆ ಚಾನ್ಸ್ ಸಿಗುತ್ತೆ ಅಂದರೆ ಎಲ್ಲದಕ್ಕೂ ತರಕಾರಿ ಸೇರಿಸ್ಬಿಡ್ತೀನಿ ನಾನು. ಜಾಸ್ತಿನೇ ಸೇರಿಸ್ಕೊಳ್ಳಿ, ತರಕಾರಿ ತುಂಬ ಒಳ್ಳೆಯದು. ಎಷ್ಟು ಸಾಧ್ಯನೋ ಅಷ್ಟು ಸೇರಿಸ್ಕೊಳ್ಳಿ ತರಕಾರಿನ. ನಿಮಗೆ ಬೇಕು ಅಂದರೆ ಇನ್ನೂ ಸೇರಿಸ್ಕೊಳ್ಳಿ. ಇದೆಲ್ಲ ಸ್ವಲ್ಪ ಫ್ರೈ ಆಗಲಿ ಹಾಗೆ ಎಣ್ಣೆಯಲ್ಲಿ. ಇದು ಚೆನ್ನಾಗಿ ಫ್ರೈ ಆಗ್ತಿದೆ, ಇನ್ನೂ ಸ್ವಲ್ಪ ಫ್ರೈ ಆಗಲಿ. ಇಷ್ಟು ಫ್ರೈ ಆಗಿದೆಯಲ್ಲ, ಈಗ ಇದಕ್ಕೆ ಟೊಮೆಟೊ ಹಾಕ್ಕೊಂಡ್ಬಿಡ್ತೀನಿ. ಇದಕ್ಕೆ ಎಕ್ಸ್ಟ್ರಾ ಮಸಾಲ ಅಂದರೆ ಸ್ವಲ್ಪ ಧನಿಯಾ ಪುಡಿ ಹಾಕ್ಕೋಬೇಕು ಮತ್ತು ಗರಂ ಮಸಾಲ ಹಾಕ್ಕೋಬೇಕಷ್ಟೇ. ಅದನ್ನು ನಾನು ತೋರ್ಸೋದು ಮರ್ತೋದೆ, ಸಾರಿ. ನಾನು ಇವಾಗ ಹಾಕ್ಕೊಳ್ತೀನಿ, ನೀವು ಕೂಡ ಹಾಕ್ಕೊಳ್ಳಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು ಟೊಮೆಟೊ ಕೂಡ. ಈ ಸ್ಟೇಜಲ್ಲೇ ನಾವೇನು ಮಾಡೋಣ ಅಂದರೆ ಉಪ್ಪು ಸೇರಿಸ್ಕೊಂಬಿಡೋಣ. ನಾವು ಉಪ್ಪು ಹಾಕಿದ್ರೆ ಸ್ವಲ್ಪ ಬೇಗ ಬೇಯುತ್ತೆ ಅಂತ ಹೇಳ್ತಾರೆ. ಕಲ್ಲುಪ್ಪು ತೊಗೊಂಡಿದ್ದೀನಿ ನಾನು, ಇಷ್ಟೇ ಉಪ್ಪು ಹಾಕ್ಕೊಳ್ತೀನಿ. ಕಲ್ಲುಪ್ಪು ಹಾಕ್ಕೊಳಕ್ಕೆ ಬರ್ದಿರೋರು ಪುಡಿ ಉಪ್ಪು ಹಾಕ್ಕೊಳ್ಳಿ. ಅದು ಸ್ವಲ್ಪ ಕಲ್ಲುಪ್ಪು ದಪ್ಪ ದಪ್ಪ ಇರೋದ್ರಿಂದ ನಿಮ್ಗೆ ಅಳತೆ ಗೊತ್ತಾಗಲ್ಲ. ಪುಡಿ ಉಪ್ಪಿನ ಲೆಕ್ಕದಲ್ಲಿ ಅಳತೆ ಹಾಕ್ಬಿಟ್ರೆ ಜಾಸ್ತಿ ಆಗ್ಬಿಡುತ್ತೆ. ಕಲ್ಲುಪ್ಪು ಐಡಿಯಾ ಗೊತ್ತಿಲ್ಲದೆ ಇದ್ದರೆ ಪುಡಿ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಕಮ್ಮಿ ಹಾಕಿದ್ರೂ ಪರವಾಗಿಲ್ಲ, ಜಾಸ್ತಿ ಹಾಕ್ಬೇಡಿ. ಕಮ್ಮಿ ಹಾಕಿದ್ರೆ ಬೇಕಾಗಿದ್ರೆ ಹಾಕೋಬೋದಾಗುತ್ತೆ, ಬಟ್ ಜಾಸ್ತಿ ಆದರೆ ತೆಗೆಯೋದಕ್ಕೆ ಕಷ್ಟ ಆಗುತ್ತೆ. ಇದು ಇಷ್ಟು ಬಾಡ್ತಾ ಬಂದ್ಬಿಟ್ಟಿದೆ. ಇವಾಗ ಈ ಸ್ಟೇಜಲ್ಲಿ ನಾವು ಸ್ಟವ್ ಸಣ್ಣ ಮಾಡಿಕೊಂಡು ಧನಿಯಾ ಪುಡಿ ಮತ್ತು ಗರಂ ಮಸಾಲ ಎರಡನ್ನೂ ಸೇರಿಸ್ಕೊಂಡ್ಬಿಡೋಣ. ಸೇರಿಸ್ಕೊಂಡು ತಿರ್ಸ್ಕೊಂಬಿಡೋಣ ಒಂದು ಸ್ವಲ್ಪ. ಹಾಗೆ ರುಬ್ಬಿರೋಂಥ ಮಸಾಲ ಕೂಡ ಈಗಲೇ ಹಾಕ್ಕೊಂಡ್ಬಿಡ್ತೀನಿ ನಾನು. ನನ್ನ ಕೈಗೆ ಯೂಸ್ ಮಾಡ್ಕೊಳ್ತಿದ್ದೀನಿ, ಸ್ಪೂನ್ ಯೂಸ್ ಮಾಡ್ತಿಲ್ಲ. ಈ ಥರ ಮಿಕ್ಕಿರುತ್ತಲ್ಲ, ಅವಾಗ ಹೇಗಿದ್ರೂ ನೀರು ಹಾಕಬೇಕಲ್ಲ, ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಈ ಮಿಕ್ಸಿ ಜಾರಿಗೆ ನೀರು ಹಾಕ್ಕೊಂಡು ಅಕ್ಕಿ ಬೇಯೋದಕ್ಕೆ ಎಷ್ಟು ನೀರು ಹಾಕಬೇಕು ಈ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಅದನ್ನು ಕೂಡ ಮಸಾಲ ಬರುತ್ತಲ್ವ ಅಂತ ಇದಕ್ಕೆ ನೀರು ಹಾಕ್ಕೊಂಡು ಹಾಕ್ಬಿಡ್ತೀನಿ. ಉಳಿದಿರೋ ಮಸಾಲ ಎಲ್ಲ ಅದರ ಮುಖಾಂತರ ಬರುತ್ತೆ ಅಂತ. ಇದು ಸ್ವಲ್ಪ ಫ್ರೈ ಆಗಲಿ ಎಣ್ಣೆಯಲ್ಲಿ, ಹಸಿ ಸ್ಮೆಲ್ ಹೋಗೋದಕ್ಕೆ.
ಇದನ್ನು ಸ್ವಲ್ಪ ಚೆನ್ನಾಗಿ ತಿರ್ಸ್ಕೊಂಬಿಡೋಣ. ತಳ ಅಂಟು ಬಿಡ್ತಿಲ್ಲ ಅಂದರೆ ಆವಾಗವಾಗ ತಿರ್ಸ್ತಾ ಇರಬೇಕಾಗುತ್ತೆ. ನಾನು ಇವಾಗ ಸ್ಟೌವ್ನ ಹೈಯಲ್ಲೇ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಅಕ್ಕಿ ಕೂಡ ಸೇರಿಸ್ಕೊಂಡ್ಬಿಡ್ತಾ ಇದ್ದೀನಿ. ಇದನ್ನು ಒಂದ್ಸತಿ ಚೆನ್ನಾಗಿ ತಿರ್ಸ್ಕೊಂಬಿಡೋಣ. ಅಕ್ಕಿನ ಜಾಸ್ತಿ ಹೊತ್ತು ಹಿಂಗೆ ತಿರ್ಗಿಸ್ಬೇಡಿ, ಮಸಾಲೆ ಜೊತೆಗೆ ಸ್ವಲ್ಪ ತಿರ್ಸ್ಕೊಂಬಿಟ್ಟು ಇದಕ್ಕೆ ಈಗ ನೀರು ಹಾಕೊಳ್ಳೋಣ. ಆಗಲೇ ಮಿಕ್ಸಿಲಿ ಹುರಿದಿತ್ತಲ್ಲ ಮಸಾಲೆ, ಆ ಮಸಾಲೆಗೆ ಆ ಮಿಕ್ಸಿಗೆ ನೀರು ಹಾಕ್ಕೊಂಡು ನಾನು ಈ ಥರ ಹಾಕ್ಕೊಳ್ತಿದ್ದೀನಿ. ಇಷ್ಟು ಮಸಾಲೆ ವೇಸ್ಟ್ ಮಾಡೋದು ಬೇಡ ಅಂತ ಅದಕ್ಕೆ ಇನ್ನೂ ಸ್ವಲ್ಪ ನೀರು ಸೇರಿಸ್ಕೋಬೇಕು. ಇಷ್ಟು ಸಾಕಾಗಲ್ಲ, ನೀರು ಹಾಕ್ಕೊಳ್ತೀನಿ. ನೋಡಿ, ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನಾನು ಅಂದಾಜು ಮೇಲೆ ನೀರು ಹಾಕ್ಕೊಳ್ತೀನಿ. ನಿಮ್ಗೆ ಅಂದಾಜು ಮೇಲೆ ನೀರು ಹಾಕ್ಕೊಳಕ್ಕೆ ಬರಲ್ಲ ಅಂತಂದರೆ ಒಂದು ಗ್ಲಾಸಿಗೆ 2 ಗ್ಲಾಸ್ ನೀರು ಥರ ಹಾಕ್ಕೋಬೇಕು. ಮತ್ತು ಕಾಲು ಗ್ಲಾಸಿಗೆ ಅರ್ಧ ಗ್ಲಾಸ್ ನೀರು ಹಾಕ್ಕೋಬೇಕಾಗುತ್ತೆ. ಕಾಲು ಗ್ಲಾಸ್ ಅಕ್ಕಿಗೆ ಇನ್ನು ಅರ್ಧ, ಅಲ್ಲಿಗೆ 2.5 ಗ್ಲಾಸ್ ನೀರಾಗುತ್ತೆ. ಇನ್ನೊಂಚೂರು 2.5 ಗ್ಲಾಸ್ಗಿಂತ ಒಂಚೂರು ಇದ್ದರೂ ಪರವಾಗಿಲ್ಲ, ಮುದ್ದೆ ಮುದ್ದೆ ಆಗಿರಬೇಕು ಅಂದರೆ, ಉದ್ರುದ್ರಿಗಿರಬೇಕು ಅಂದರೆ ಅಷ್ಟೇ ನೀರು ಸಾಕಾಗುತ್ತೆ. ನನಗೆ ಒಂಚೂರು ಜಾಸ್ತಿ ಉದುರು ಇರಬಾರ್ದು, ಜಾಸ್ತಿ ಮುದ್ದೆನೂ ಇರಬಾರ್ದು, ಆ ಥರ ಮಾಡ್ಕೊಳ್ತೀನಿ. ಒಂದು ಸ್ವಲ್ಪ ಸ್ವಲ್ಪ ಇನ್ನೊಂಚೂರು ನೀರು ಆ್ಯಡ್ ಮಾಡ್ಕೊಳ್ತೀನಿ. ನೋಡಿ, ಒಂದೇ ಒಂದಿಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ಇದು ಕುದಿ ಬಂದಮೇಲೆ ಮುಚ್ಚಳನ ಮುಚ್ಚಿಬಿಡೋಣ ಕುಕ್ಕರ್ದು. ಸ್ವಲ್ಪ ಕುದಿ ಬರಲಿ. ಈಗ ಇದು ಕುದಿ ಬರ್ತಿದೆ. ಈ ಸ್ಟೇಜಲ್ಲೇ ನೀವು ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ನೋಡಿಕೊಂಡು ಲಿಡ್ ಕ್ಲೋಸ್ ಮಾಡಿಬಿಡಿ. ಇದನ್ನು ನಾನು 3 ವಿಸಿಲ್ ಹಾಕ್ಕೊತೀನಿ. 2 ಬಂದು ಹೈಯಲ್ಲಿ, ಇನ್ನೂ ಒಂದು ಬಂದು ಸಿಮ್ಮಲ್ಲಿ, ಅಂದರೆ ದಮ್ ಥರ ಆಗುತ್ತದು. ಸಿಮ್ಮಲ್ಲಿ ಒಂದು ವಿಸಿಲ್ ಹಾಕಿಸ್ಕೊಳ್ಳಿ, 2 ಬಂದು ಹೈ ವಿಸಿಲ್ ಹಾಕಿಸ್ಕೊಳ್ಳಿ. ಆಗ ಒಂದು ಸಿಮ್ಮಲ್ಲಿ ಹಾಕೊಳ್ಸ್ಕೊಂಡ್ರೆ ಸಿಮ್ಮಲ್ಲಿ ವಿಸಿಲ್ ಹಾಕಿದಾಗ ಅದೇನಾಗುತ್ತೆ, ದಮ್ ಕಟ್ತಾರಲ್ಲ ಆ ಥರ ಒಂದು ಫೀಲ್ ಬರುತ್ತೆ ಪಲಾವ್ಗೆ, ಒಳ್ಳೆ ಟೇಸ್ಟಿಯಾಗಿರುತ್ತೆ. ಈಗ ನಾನು ಅದು ವಿಸಿಲ್ ಬರೋದಕ್ಕೆ ಬಿಟ್ಬಿಡ್ತೀನಿ.
ಈಗ ವಿಸಿಲ್ ಬಂದು ಇದಾಗಿದೆ. ಆ್ಯಕ್ಚುಲಿ ನಾನು ಬೇಗ ತೆಗೆದುಬಿಟ್ಟೆ ವಿಸಿಲ್ನ, ಯಾಕಂದರೆ ಮಗುಗೆ ಸ್ಕೂಲಿಗೆ ಟೈಮ್ ಆಗಿತ್ತು, ಒಂದು ಬಾಕ್ಸ್ ಕಟ್ಟಬೇಕಾಗಿತ್ತು. ಸ್ವಲ್ಪ ನೀರಾಗೆ ಹಾಗೆ ಇತ್ತು. ಆದರೆ ನೀವು ಹಂಗೆ ಮಾಡಬೇಡಿ, ವಿಸಿಲ್ ಕೂಗಿ ಸ್ವಲ್ಪ ಹೊತ್ತು ಆದಮೇಲೆ ತೆಕ್ಕೊಳ್ಳಿ. ವಿಸಿಲ್ ಆದಷ್ಟಿಗೆ ಅದೇ ತಣ್ಣಗಾಗಬೇಕು, ನೀವಾಗೆ ನೀವು ಅದು ವಿಸಿಲ್ ಎತ್ತಬೇಡಿ, ಇಲ್ಲಾಂದರೆ ಈ ಥರ ಆಗುತ್ತೆ. ಬಟ್ ಏನೂ ಪ್ರಾಬ್ಲಮ್ ಇಲ್ಲ. ಮಗು ಬಾಕ್ಸ್ ಕಟ್ಟಿದ ಮೇಲೆ ಮತ್ತೆ ನಾನು ಕುಕ್ಕರ್ನ ಮುಚ್ಚಿಟ್ಬಿಟ್ಟೆ. ಅದೇ ಬಿಸಿಗೇ ಅದು ಸರಿಯಾಗಿ ಪಲಾವ್ ಆಗುತ್ತೆ. ಹಾಗೆ ನಾನು ಮಗು ಬಾಕ್ಸು ಕೂಡ ಬಿಸಿ ಬಿಸಿದೇ ಹಾಕ್ಬಿಟ್ಟೆ, ಯಾಕಂದರೆ ಅವ್ನು ತಿನ್ನೋ ಅಷ್ಟೊತ್ತಿಗೆ ಅದು ಆ ಬಿಸಿಗೇ ಸರಿಯಾಗಿ ಬೆಂದ್ಕೊಳ್ಳುತ್ತೆ ಅಂತ ಕಾರಣಕ್ಕೆ. ನೀವು ನಂತರ ಮಿಸ್ಟೇಕ್ ಮಾಡೋಕ್ಕೆ ಹೋಗಬೇಡಿ, ಟೈಮ್ ಇದ್ದಾಗ ಮಾಡ್ಕೊಳ್ಳಿ, ಅಜ್ಜಿ ಅರಿಬರಿಯಲ್ಲಿ ಮಾಡಬೇಡಿ, ಇಲ್ಲಾಂದರೆ ಸರಿ ಹೋಗೋದಿಲ್ಲ ಇದು. ಸೊ ಹಾಗಾಗಿ ಟೈಮ್ ಮಾಡ್ಕೊಂಡು ಮಾಡಿ. ಫೈನಲಿ ಏನು ಪಲಾವೇನು ಹಾಳಾಗಿಲ್ಲ, ಆರಾಮಾಗಿ ಚೆನ್ನಾಗಿತ್ತು. ನಂತರ ಮಿಸ್ಟೇಕ್ ನೀವು ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ತೋರಿಸ್ತಿದ್ದೀನಿ ಅಷ್ಟೇ. ಈಗ ನಾನು ಒಂದು ಪ್ಲೇಟಿಗೆ ಹಾಕ್ಕೊಳ್ತಿದ್ದೀನಿ. ಹೀಗಿತ್ತು. ಮಗುಗೆ ತಿನ್ನೋದಕ್ಕೆ ಕೊಡಬೇಕಾಗಿತ್ತು, ಹಾಗೆ ಅವ್ನು ತಿನ್ನೋ ಅಷ್ಟೊತ್ತಿಗೆ ನಾನು ಕುಕ್ಕರ್ ಲಿಡ್ನ ಮುಚ್ಚಿಟ್ಬಿಟ್ಟೆ. ಸ್ವಲ್ಪ ಹೊತ್ತು ಮುಚ್ಚಿದ ಮೇಲೆ ಅದು ಸ್ವಲ್ಪ ನಾರ್ಮಲ್ ಸ್ಟೇಜಿಗೆ ಬಂದಿತ್ತು. Don't worry, ಚೆನ್ನಾಗಿರುತ್ತೆ.
ನಾಟಿ ಸ್ಟೈಲ್ ಪಲಾವ್ ಜೊತೆ ಈ ಒಂದು ರಾಯ್ತ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೀವು ಕೂಡ ಮಾಡ್ಕೊಂಡು ತಿನ್ನಿ, ಮನೆಯಲ್ಲಿ ಹೇಗಿದೆ ಅಂತ ಹೇಳಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಒಂದು ಅನಿಸಿಕೆನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಆದಷ್ಟು ಹೆಚ್ಚು ಜನಕ್ಕೆ ಇದನ್ನು ಶೇರ್ ಮಾಡಿ ನಿಮಗಿಷ್ಟ ಆದರೆ. ಹಾಗೆ ಎಲ್ಲರೂ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು.